ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಒಂದು ಸಾಂಪ್ರದಾಯಿಕ ಸಿಹಿ ಖಾದ್ಯ ಮಾಡ್ತಾಯಿದ್ದೀನಿ, ರವೆ ಉಂಡೆ. ಇದಂತೂ ತುಂಬ ಸ್ಪೆಷಲ್ಲು ಇದು ರವೆ ಉಂಡೆ. ಸೊ ನನ್ನ ಹಸ್ಬೆಂಡು ತುಂಬ ದಿವಸದಿಂದ ಮಾಡು ಅಂತ ಕೇಳ್ತಿದ್ರು, ಇವತ್ತು ಮಾಡ್ತಾಯಿದ್ದೀನಿ ಅದನ್ನು. ಅದನ್ನು ನಾನು ಹೇಗೆ ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಆ್ಯಕ್ಚುಲಿ ನಾನು ಗೋಕುಲಾಷ್ಟಮಿಗೆ ಮಾಡಬೇಕು. ಪ್ರತಿ ವರ್ಷ ನಾನು ಗೋಕುಲಾಷ್ಟಮಿಗೆ ರವೆ ಉಂಡೆ ಮಾಡೇ ಮಾಡ್ತೀನಿ. ಈ ಸತಿ ಮಾಡೋಕ್ಕಾಗಿರಲ್ಲ. ಸೊ ಅದಕ್ಕಾಗಿ ಹೆಂಗೋ ಆಯಿತು, ನನ್ನ ಹಸ್ಬೆಂಡು ಕೇಳ್ತಿದ್ರಲ್ಲ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್ ಯಾರನ್ನೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಫುಲ್ ವೀಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ ಕೊಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಆಗುತ್ತೆ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಎಲ್ಲರ ಮನೇಲೂ ಹೇಗೆ ನಡೀತಿದೆ ಗೌರಿ ಗಣೇಶ ಹಬ್ಬದ ತಯಾರಿ? ಸೊ ಎಲ್ಲರ ಮನೇಲೂ ಶುರುವಾಗಿದೆ ಅನ್ಸುತ್ತೆ. ಎಲ್ಲರೂ ಎಲ್ಲ ಲೇಡೀಸು ಬ್ಯುಸಿಯಾಗಿರ್ತಾರೆ ಯಾವಾಗಲೂ. ಮನೆ ಎಲ್ಲ ಕ್ಲೀನಿಂಗು, ಅದು ಇದು ಬಾಕಿ ಕೆಲಸ, ಹಬ್ಬಕ್ಕೆ ರೆಡಿ ಮಾಡ್ಕೊಳ್ಳೋದು. ಹಾಗೇನೆ ಶ್ರಾವಣ ಮಾಸ ಮುಗಿಯೋ ತನಕ, ಭಾದ್ರಪದ ಮಾಸ ಶುರುವಾಗೋ ತನಕನೂ ಹಿಂಗೇನೆ ಕೆಲಸ ಮುಗಿತಾನೆ ಇರುತ್ತೆ. ನಮ್ಮ ಮನೇಲೂ ಇಷ್ಟೇ. ಸೊ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ನಾಳೆನೂ ಒಂದು ಸ್ವಲ್ಪ ಮಾಡಿದ್ರೆ ಎಲ್ಲ ಕ್ಲೀನಿಂಗ್ ಮುಗ್ದಂಗೆನೆ. ಈ ಈ ಗೌರಿ ಗಣೇಶ ಅಂದರೆ ನಮಗೆಲ್ಲ ದೊಡ್ಡ ಹಬ್ಬ, ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೇನೆ ಹೆಣ್ಮಕ್ಳಿಗೆ. ಸೊ ನೋಡೋಣ ಹೇಗೆ ಆಚರಿಸ್ತೀರಾ ನೀವು ಎಲ್ಲರೂ ಅಂತ ಹಾಗೆ ಕಮೆಂಟ್ ಮಾಡಿ ತಿಳಿಸಿ.
ಈಗ ಇಲ್ಲಿ ಒಂದು ದಪ್ಪ ತಳದ ಬಾಣಲೆ ಇಟ್ಕೊಂಡು ಅದಕ್ಕೆ ಎರಡು ಲೋಟ ರವೆ ಹಾಕ್ತಾಯಿದ್ದೀನಿ ನಾನು, ಸಣ್ಣ ರವೆ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಇದು ಇದು ಕ್ಲೀನಾಗಿ ಹುರಿಲಿಲ್ಲ ಅಂದರೆ ಹಸಿ ವಾಸನೆ ಬರುತ್ತೆ, ಮತ್ತು ಬಾಯಿಗೊಂಥರ ಕಚ ಕಚ ಅಂತ ಸಿಗ್ತಿರುತ್ತೆ. ಹಾಗೆ ನನ್ನ ಚಾನಲ್ ಯಾರೇನು ಫಸ್ಟ್ ಟೈಮ್ ನೋಡ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇವಾಗ ಇದಕ್ಕೆ ಇಲ್ಲಿ ಸಕ್ಕರೆಯಲ್ಲಿ ಸಕ್ಕರೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಒಂದು ಲೋಟಕ್ಕೆ ಮುಕ್ಕಾಲು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಸೊ ಎರಡು ಲೋಟ ರವೆಗೆ ಎರಡು ಮುಕ್ ಮುಕ್ಕಾಲು ಲೋಟದಷ್ಟು ಸಕ್ಕರೆ ತೊಗೊಂಡು ಅದಕ್ಕೇ ನಾನು ಏಲಕ್ಕಿನೂ ಹಾಕಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ರವೆಗೆ ಮೇಲೆ ಒಂದು ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಒಂದು ಕಡೆ ಇದು ಸಕ್ಕರೆನೂ ರೆಡಿಯಾಗಿದೆ, ಮತ್ತು ರವೆನ ಒಂದು ಬೇಸನ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಅದೇ ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸು, ಬಾದಾಮಿ ಸಾರಿ ಬಾದಾಮಿ ಅಲ್ಲ, ಗೋಡಂಬಿ ಮತ್ತು ದ್ರಾಕ್ಷಿ ಎರಡು ಗೋಡಂಬಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಾನು ನಾನು ಸ್ವಲ್ಪ ಒಂಚೂರು ಜಾಸ್ತಿನೇ ಹಾಕಿರ್ತೀನಿ ಡ್ರೈ ಫ್ರೂಟ್ಸ್ ಯಾವಾಗಲೂ. ಇದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕೆಂಪಗೆ ಬರೋ ತನಕ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಕೊಬ್ಬರಿನೂ ಹಾಕ್ಕೊಂಡ್ಬಿಡ್ತೀನಿ ನಾನು. ಕೊಬ್ಬರಿ ತುರಿನೂ ಮುಂಚೆನೇ ತುರಿದಿಟ್ಕೊಂಡಿದ್ದೆ ಸಣ್ಣದಾಗಿ, ಒಂದು ಬಟ್ಲಷ್ಟು ಕೊಬ್ಬರಿ ಇದೆ ಇಲ್ಲಿ. ಇದನ್ನು ಹಾಕಿ ಸ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ, ಯಾಕಂದರೆ ನಿಮಗೆ ಹಾಳಾಗಲ್ಲ ಅಂತ. ಒಂದು ವಾರ ಇಟ್ಕೊಂಡ್ರು, ಒಂದು ವಾರ ಒಂದು ಹತ್ತು ದಿವಸ ಇಟ್ಕೊಂಡ್ರು ರವೆ ಉಂಡೆ ಏನೂ ಕೆಡಲ್ಲ. ಅಂದರೆ ಕೊಬ್ಬರಿ ಹಾಕಿದ್ರೆ ಸ್ವಲ್ಪ ವಾಸನೆ ಬಂದಂಗೆ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ನಿಮಗೇನೂ ಆಗಲ್ಲ. ನಾನಿಲ್ಲಿ ರವೆನೂ ಹುರಿದಿಟ್ಕೊಂಡಿದ್ನಲ್ಲ, ಇದು ಸ್ವಲ್ಪ ಬೆಚ್ಚಗಾಗ್ತಾ ಬಂದಿದೆ ಬಿಸಿ ಇದ್ದಿದ್ದು. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸಕ್ಕರೆನ, ಯಾಕಂದರೆ ಅದು ಸ್ವಲ್ಪ ಗಂಟು ಗಂಟಿರುತ್ತೆ ಸಕ್ಕರೆ. ನಾವು ಮಿಕ್ಸಿ ಮಾಡಿರ್ತೀವಲ್ಲ, ಬಿಸಿಗೆ ಸ್ವಲ್ಪ ಗಂಟು ಥರ ಆಗಿರುತ್ತೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಇದೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ ಎಲ್ಲ ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಫ್ರೈ ಮಾಡಿ ಅದನ್ನು ಹಾಕಿ ಅದನ್ನು ಹಾಕಿ ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಆಮೇಲೆ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸತಿ ಈಗ ಉಂಡೆ ಕಟ್ಟೋಕ್ಕೆ ಸ್ವಲ್ಪ ಇಲ್ಲಿ ಬೆಚ್ಚಗಿರೋ ಹಾಲು ತೊಗೊತಾ ಇದ್ದೀನಿ. ಹಾಲನ್ನ ಸ್ವಲ್ಪ ಸ್ವಲ್ಪನೇ ಚುಮುಕ್ಸ್ಕೊಂಡು ಕಟ್ಟಬೇಕು.
ಉಗ್ಗು
ನೀವು ಒಂದೇ ಸತಿ ಹಾಲು ಹಾಕ್ಕೊಂಡ್ಬಿಟ್ರೆ ನಿಮಗೆ ಕಟ್ಟೋಕ್ಕಾಗಲ್ಲ, ಎಲ್ಲ ಮೆತ್ತಗಾಗ್ಬಿಡುತ್ತೆ.
ಅಯ್ಯೋ, ಹಾಕೋ ಬೇಗ. ಹ್ಞೂ, ಸಾಕು.
ಸೊ ಅದಕ್ಕೇ ಸ್ವಲ್ಪ ಸ್ವಲ್ಪನೇ ಚುಮುಕ್ಸ್ಕೊಂಡು, ಇದಂತೂ ಮಾಡೋದು ತುಂಬಾ ಸುಲಭ ರವೆ ಉಂಡೆ. ಎಲ್ಲದಕ್ಕಿಂತ ಈಸಿ ಸ್ವೀಟ್ ಅಂದರೆ ಇದಂತ ಹೇಳ್ಬೋದು. ಬಟ್ ಏನಂದರೆ ರವೆ ಹುರಿಯೋದೇ ಮೇಯ್ನು. ನಿಮಗೆ ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಜಾಸ್ತಿ ಹೊತ್ತು ನೀವು ಸಿಮ್ಮಲ್ಲೇ ಮಾಡ್ಕೊಂಡು ಹುರಿಬೇಕು. ಅದೊಂದು ಸ್ವಲ್ಪ ಕೆಲಸ ಬಿಟ್ಟರೆ ಇನ್ನೇನಿಲ್ಲ ನಿಮಗೆ ರವೆ ಉಂಡೆಲಿ. ಅದಕ್ಕೆ ತುಪ್ಪನೂ ಏನೂ ಜಾಸ್ತಿ ಬೇಡ. ಸೊ ಹೀಗೆ ಒಂದೊಂದೇ ಉಂಡೆ ಕಟ್ಕೊಂಡು ಹೀಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮ ಅಮ್ಮನೂ ಇದ್ದರು, ಅದರಿಂದ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಯಿತು ಅಂತ ಹೇಳ್ಬೋದು. ಅವರು ಅವರು ಇಲ್ಲಿ ಜೊತೆಗೆ ಉಂಡೆ ಕಟ್ಕೊತಾಯಿದ್ರು. ತುಂಬ ದಿವಸದಿಂದ ಕೇಳ್ತಿದ್ರು ನನ್ನ ಹಸ್ಬೆಂಡು ಅಂದ್ಬಿಟ್ಟು ಇವತ್ತು ರವೆ ಉಂಡೆ ಮಾಡಿದ್ದಾಯಿತು. ರೆಸಿಪಿ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಈಗ ನಿಧಾನಕ್ಕೆ ಒಂದೊಂದೇ ಉಂಡೆ ಕಟ್ಕೊಂಡ್ರೆ ಡ್ರೈ ಫ್ರೂಟ್ಸು ಜೊತೆಗಿರುತ್ತೆ ನಿಮಗೆ. ಎಲ್ಲ ಫಸ್ಟ್ ಡ್ರೈ ಫ್ರೂಟ್ನೆಲ್ಲ ಒಂದೊಂದು ಕಡೆ ಹರಡ್ಕೊಂಬಿಡ್ಬೇಕು ಸ್ವಲ್ಪ, ಇಲ್ಲಾಂದರೆ ಒಂದೇ ಕಡೆಗೆ ಆಗ್ಬಿಡುತ್ತೆ, ಒಂದೇ ಉಂಡೆಗೆ ತುಂಬ ಬಂದುಬಿಡುತ್ತೆ ಡ್ರೈ ಫ್ರೂಟ್ಸು. ಅದಕ್ಕೆ ಸ್ವಲ್ಪ ಎಲ್ಲ ಬೇರೆ ದಿಕ್ಕು ಹರಡ್ಕೊಂಡ್ರೆ ನಿಮ್ಗೆ ಉಂಡೆ ಕಟ್ಟೋಕ್ಕೂ ಈಸಿ ಆಗುತ್ತೆ, ಮತ್ತು ಎಲ್ಲ ಉಂಡೆಲೂ ನಿಮಗೆ ಗೋಡಂಬಿ ದ್ರಾಕ್ಷಿ ಎಲ್ಲನೂ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ರವೆ ಉಂಡೆ ಸ್ಪೆಷಲ್, ಸಾಂಪ್ರದಾಯಿಕ ರವೆ ಉಂಡೆ. ಈ ವಿಡಿಯೋನ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Jai Shriram.